ಎಲ್ರಿಗೂ ಪ್ರೀತಿಯ ಸ್ವಾಗತ ಮತ್ತು ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. ವಿವೇಕಾನಂದ ಮಹಾವಿದ್ಯಾಲಯ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪ್ರಾರಂಭ ಆಗಿ ಈ ವರ್ಷಕ್ಕೆ ಅರವತ್ತು ವರ್ಷ ಪೂರೈಸಿದೆ. ಕಳೆದ ಮಾರ್ಚ್ ತಿಂಗಳಲ್ಲಿ ನಾವು ಷಷ್ಟ್ಯಬ್ದ ಕಾರ್ಯಕ್ರಮವನ್ನು ಮತ್ತು ಪೋಸ್ಟ್ ಗ್ರಾಜ್ಯುಯೇಷನ್ ವಿಭಾಗದ ದಶಮಾನೋತ್ಸವ ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ಣವಾಗಿ ನಾವು ಆಚರಿಸಿದ್ದೇವೆ. ನಿಮಗೆಲ್ಲ ಗೊತ್ತೇ ಇದೆ. ಒಂದು ಸಂಸ್ಥೆಗೆ ಒಂದೊಂದು ಕಾಲಘಟ್ಟ ಅಂತ ಇರ್ತದೆ. ಅದರಲ್ಲಿಯೂ ಶಿಕ್ಷಣ ಸಂಸ್ಥೆ ಪದವಿ ವಿಭಾಗ ನಮ್ಮ ಕಾಲೇಜಿನಲ್ಲಿ ಅಂತೂ ಕಾಲ ಕಾಲಕ್ಕೆ ಸಮಾಜದ ಅಪೇಕ್ಷೆಗಳನ್ನು ಗುರುತು ಮಾಡಿಕೊಂಡು ನಮ್ಮನ್ನು ನಾವು ಎನ್ಹ್ಯಾನ್ಸ್ ಮಾಡುವಂಥ ಕೆಲಸಗಳನ್ನು ನಾವು ಮಾಡಿದ್ದೇವೆ. ಮೊದಲಿಗೆ ಪದವಿ ಬಂತು, ಆನಂತರ ಪೋಸ್ಟ್ ಗ್ರಾಜ್ಯುಯೇಷನ್ ಬಂತು. ಹೀಗೆ ಸಮಾಜದ ಗ್ರಾಮಾಂತರದ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕು, ಶಿಕ್ಷಣಕ್ಕೋಸ್ಕರ ಅವರು ಪರ ಊರಿಗೆ ಹೋಗುವಂತಹ ಒಂದು ಸಂದರ್ಭಗಳು ಬರಬಾರದು ಅಂತ ನಮ್ಮ ಹಿರಿಯರ ಆಶೆ ಇತ್ತು. ಅದನ್ನು ಈ ಕ್ಷಣದವರೆಗೂ ನಾವು ಅದನ್ನು ಪಾಲಿಸ್ತಾ ಬಂದಿದ್ದೇವೆ. ಕಾಲೇಜು ಪ್ರಾರಂಭ ಆದಲ್ಲಿಂದ ನಮ್ಮಲ್ಲಿ ಬೇರೆ ಬೇರೆ ವಿಭಾಗಗಳು, ಅದು ಸೈನ್ಸು, ಆರ್ಟ್ಸು, ಕಾಮರ್ಸು, ಲ್ಯಾಂಗ್ವೇಜ್ಗಳು ತುಂಬ ಒಳ್ಳೆಯ ಮಟ್ಟಕ್ಕೆ ಬೆಳೆದಿತ್ತು. ಅದರಲ್ಲಿ ಕನ್ನಡ ವಿಭಾಗ ಮತ್ತು ಭಾಷಾ ವಿಭಾಗ ತುಂಬ ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂತಹ ವಿಭಾಗ. ಕಾಲೇಜಿಂದ ಕಲಿತು ಹೋದಂತಹ ಅನೇಕ ವಿದ್ಯಾರ್ಥಿಗಳು ಸಾಹಿತ್ಯ ಕ್ಷೇತ್ರದಲ್ಲಿ ಭಾರಿ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. ಉದಾಹರಣೆಗೆ ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ರು ಇರ್ಬೋದು, ಡಾಕ್ಟರ್ ಚೆನ್ನಪ್ಪಗೌಡರು ಇರ್ಬೋದು, ಕಾಲ್ತಾಜೆ ವಸಂತಕುಮಾರ್ ಇರ್ಬೋದು, ಡಾಕ್ಟರ್ ವಿಘ್ನೇಶ್ವರ ಅವರುಪಡಿಯವರು ಇರ್ಬೋದು. ಹೀಗೆ ನೂರಾರು ಜನ ಸಾಹಿತ್ಯ ಮತ್ತು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ಬೆಳೆಸಿಕೊಂಡಿದ್ದಾರೆ ಮತ್ತು ಕಾಲೇಜಿಗೆ ಒಳ್ಳೆಯ ಹೆಸರನ್ನು ಕೊಟ್ಟಿದ್ದಾರೆ. ಕನ್ನಡ ವಿಭಾಗವು ಕೂಡ ಡಾಕ್ಟರ್ ಅಮೃತ ಸೋಮೇಶ್ವರ ಒಂದು ಸಾರಥ್ಯದಲ್ಲಿ ಮಂಗಳೂರು ಯೂನಿವರ್ಸಿಟಿ ವ್ಯಾಪ್ತಿಯಲ್ಲಿ ಕನ್ನಡ ವಿಭಾಗಕ್ಕೆ ಒಂದು ಹೊಸ ಒಂದು ಸಂಚಲನ ತಂದುಕೊಟ್ಟವರು ಡಾಕ್ಟರ್ ಅಮೃತ ಸೋಮೇಶ್ವರವರು. ಕನ್ನಡದ ಬೇರೆ ಬೇರೆ ವಿಚಾರಗೋಷ್ಠಿಗಳು, ಕರ್ನಾಟಕದ ಮತ್ತು ಇತರ ರಾಜ್ಯದ ಬೇರೆ ಬೇರೆ ವಿದ್ವಾಂಸರನ್ನು ಆ ಕಾಲದಲ್ಲಿ ಪುತ್ತೂರಿಗೆ ಕರ್ಕೊಂಡು ಬಂದು ಇಲ್ಲಿ ಒಂದು ವಿಚಾರಗೋಷ್ಠಿಗಳು, ಅತಿಥಿ ಉಪನ್ಯಾಸ, ಈ ರೀತಿಯ ಕೆಲಸಗಳನ್ನು ಮಾಡಿ ಕನ್ನಡ ಸಾಹಿತ್ಯವನ್ನು ಬೆಳೆಸಲಿಕ್ಕೆ ಮತ್ತು ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ಸಾಹಿತ್ಯ ಕ್ಷೇತ್ರಗಳಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳಿಕ್ಕೆ ಒಂದು ದೊಡ್ಡ ಪ್ರೇರಣೆ, ಸ್ಫೂರ್ತಿಯನ್ನು ಡಾಕ್ಟರ್ ಅಮೃತ ಸೋಮೇಶ್ವರರು ಮತ್ತು ನಮ್ಮ ಕನ್ನಡ ವಿಭಾಗ, ಇಡೀ ಕಾಲೇಜು ಕೆಲಸ ಮಾಡಿದೆ. ಈ ಮಧ್ಯದಲ್ಲಿ ಪುತ್ತೂರಲ್ಲಿಯೂ ಕೂಡ ಕನ್ನಡ ಸಾಹಿತ್ಯ ಭಾರೀ ದೊಡ್ಡ ಕೆಲಸ ಮಾಡಿತ್ತು ಇಲ್ಲಿ. ಬೊಳಂತಕೋರಿ ಈಶ್ವರ ಭಟ್ರು, ಅರ್ತಿಕಜೆಯವರು, ಪುರಂದರ ಭಟ್ರು, ಹೀಗೆ ದೊಡ್ಡ ಸಾಲಿದೆ. ಇವರೆಲ್ಲರೂ ಕೂಡ ನಮ್ಮ ವಿವೇಕಾನಂದ ಕಾಲೇಜಿನ ಸಹಯೋಗದಲ್ಲಿ ಪುತ್ತೂರು ಕೇಂದ್ರ ಇಟ್ಟುಕೊಂಡು ಹತ್ತಾರು ಸಾಹಿತ್ಯ ಕೆಲಸಗಳನ್ನು ಮಾಡಿದ್ದಾರೆ. ಅದರಲ್ಲಿ ಬೋಳಂತಕೋಡಿ ಈಶ್ವರ ಭಟ್ರವರು ಡಾಕ್ಟರ್ ಶಿವರಾಮ ಕಾರಂತ ಅಧ್ಯಯನ ಕೇಂದ್ರವನ್ನು ಕಾರಂತರ ಹೆಸರಿನಲ್ಲಿ ಪ್ರಾರಂಭ ಮಾಡಿ ಕಾರಂತರ ಸಾಹಿತ್ಯವನ್ನು ಮತ್ತು ಕನ್ನಡದ ಚಟುವಟಿಕೆಗಳನ್ನು ಪ್ರಾರಂಭ ಮಾಡಬೇಕು ಅಂತ ನಮ್ಮ ವಿವೇಕಾನಂದ ಕಾಲೇಜಿನಲ್ಲಿ ನಮ್ಮ ಹಿರಿಯರ ಒಪ್ಪಿಗೆಯನ್ನು ಪಡ್ಕೊಂಡು ಡಾಕ್ಟರ್ ಶಿವರಾಮ ಕಾರಂತ ಅಧ್ಯಯನ ಕೇಂದ್ರ ಅಂತ ಒಂದು ಅಧ್ಯಯನ ಕೇಂದ್ರವನ್ನು ಸ್ಥಾಪನೆ ಮಾಡಿತ್ತು. ಕನ್ನಡ ಸಂಘ ಮತ್ತು ಡಾಕ್ಟರ್ ಶಿವರಾಮ ಕಾರಂತ ಅಧ್ಯಯನ ಕೇಂದ್ರದಿಂದ ನಾನು ಈಗ ಹೇಳಿದ ಹಾಗೆ ಮತ್ತೆ ಪುನಃ ನೂರಾರು ಕನ್ನಡದ ಕೆಲಸಗಳು ನಮ್ಮ ಕಾಲೇಜಿನಲ್ಲಿ ನಡೆದಿತ್ತು. ನಾನು ಕೂಡ ಕಾಲೇಜಿನ ಹಿರಿಯ ವಿದ್ಯಾರ್ಥಿಯಾಗಿ ಆ ಸಾಹಿತ್ಯದ ಕೆಲಸಗಳಲ್ಲಿ ತೊಡಗಿಸಿಕೊಂಡು ನನಗೂ ನೆನಪಿದೆ. ಈಗ ಎರಡು ಮೂರು ವರ್ಷಗಳ ಹಿಂದೆ ಅಟಾನಮಸ್ ಕಾಲೇಜ್ ಆಯಿತು ನಮ್ಮ ಕಾಲೇಜು. ಒಂದು ಪರಿವರ್ತನೆ ಆಗುವಂಥ ಸಂದರ್ಭದಲ್ಲಿ ಈ ಡಾಕ್ಟರ್ ಶಿವರಾಮ ಕಾರಂತ ಅಧ್ಯಯನ ಕೇಂದ್ರವನ್ನು ಇನ್ನೂ ಗಟ್ಟಿಗೊಳಿಸಬೇಕು, ಇನ್ನೂ ಅದಕ್ಕೆ ಒಂದು ಹೊಸ ಸ್ಪರ್ಶವನ್ನು ಕೊಡಬೇಕು ಅಂತ ಹೇಳುವ ದೃಷ್ಟಿಯಿಂದ ನಾವು ವಿವೇಕಾನಂದ ಸಂಶೋಧನಾ ಕೇಂದ್ರ ಅಂತ ಒಂದು ನಾವು ಮಾಡಿದ್ದೆವು. ಒಂದು ನಾಲ್ಕು ವರ್ಷ ಹಿಂದೆ ಅಟಾನಮಸ್ ಬರುವ ಮುಂಚೆ ನಾವು ಮಾಡಿದ್ದೆವು. ಈ ಸಂಶೋಧನಾ ಕೇಂದ್ರ ಏನು ಕಾರ್ಯಾಚರಿಸ್ತದೆ ಅಂದರೆ ಎಲ್ಲ ಕ್ಷೇತ್ರದ ಅಧ್ಯಯನಗಳನ್ನು ಸಂಶೋಧನೆಯನ್ನು ಮಾಡಲಿಕ್ಕೆ ವಿದ್ಯಾರ್ಥಿಗಳಿಗೆ ಮತ್ತು ಫ್ಯಾಕಲ್ಟಿಗಳಿಗೆ, ಉಪನ್ಯಾಸಕರಿಗೆ ಮಾರ್ಗದರ್ಶನ ಮಾಡುವಂಥದ್ದು, ಅವರು ಸಂಶೋಧನೆ ನಡೆಸುವಂಥದ್ದು. ಅಲ್ಲಿ ಬೇರೆ ಬೇರೆ ವಿಂಗ್ಗಳನ್ನು ನಾವು ಮಾಡಿದ್ದೇವೆ, ವಿಭಾಗಗಳನ್ನು ಮಾಡಿದ್ದೇವೆ. ಸಂಸ್ಕೃತಿಗೆ ಸಂಬಂಧಪಟ್ಟ ಹಾಗೆ ಭಾರತೀಯ ಲಲಿತ ಕಲೆಗಳ ಅಧ್ಯಯನ ಕೇಂದ್ರ ಅಂತ ಒಂದು ಮಾಡಿದ್ದೇವೆ. ಯಕ್ಷಗಾನಕ್ಕೆ ಸಂಬಂಧಪಟ್ಟು ಮತ್ತು ಲಲಿತ ಕಲೆಗಳಿಗೆ ಸಂಬಂಧಪಟ್ಟು ದೇರಾಜೆ ಸೀತಾರಾಮಯ್ಯ ಯಕ್ಷಗಾನ ಅಧ್ಯಯನ ಕೇಂದ್ರ ಅಂತ ಒಂದು ಮಾಡಿದ್ದೇವೆ. ಇನ್ನೊಂದು ಡಾಕ್ಟರ್ ಶಿವರಾಮ ಕಾರಂತ ಅಧ್ಯಯನ ಕೇಂದ್ರ ಏನು ಈಗ ನಮ್ಮ ಕಾಲೇಜಲ್ಲಿತ್ತು, ಅದನ್ನು ನಾವು ರಿಸರ್ಚ್ ಸೆಂಟರಿಗೆ ನಾವು ಅಟ್ಯಾಚ್ ಮಾಡಿ ಈಗ ಒಂದು ಹೊಸ ರೀತಿಯಲ್ಲಿ ಈ ಶಿವರಾಮ ಕಾರಂತ ಅಧ್ಯಯನ ಕೇಂದ್ರ ಮುನ್ನಡೀತಾ ಇದೆ. ಅದರ ಉಸ್ತುವಾರಿಯನ್ನು ಅದರ ನಿರ್ದೇಶಕರಾಗಿ ಡಾಕ್ಟರ್ ಪ್ರಮೋದ್ ಕುಮಾರ್, ಹಿಸ್ಟ್ರಿ ವಿಭಾಗದ ಉಪನ್ಯಾಸಕರು, ಅವರನ್ನು ನಡೆಸ್ತಾ ಇದ್ದಾರೆ. ಒಟ್ಟು ರಿಸರ್ಚ್ ಸೆಂಟರ್ನ ಡೈರೆಕ್ಟರ್ ಆಗಿ ಡಾಕ್ಟರ್ ವಿಜಯ ಸರಸ್ವತಿ ಅವರು, ಪಿ ಜಿ ವಿಭಾಗದ ಡೀನ್, ಅವರು ಅದನ್ನು ಮುನ್ನಡೆಸ್ತಾ ಇದ್ದಾರೆ. ಯಕ್ಷಗಾನ ಅಧ್ಯಯನ ಕೇಂದ್ರದ ಡೈರೆಕ್ಟರ್ ಆಗಿ ಡಾಕ್ಟರ್ ಮನಮೋಹನ್ ರವರು ಈ ಜವಾಬ್ದಾರಿಯನ್ನು ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ. ಇದು ಇಷ್ಟು ಪೀಠಿಕಾ ರೂಪದಲ್ಲಿ ನಾನು ಹೇಳಿದೆ. ನಮ್ಮಲ್ಲಿ ಪಡೀಲು ಶಂಕರ ಭಟ್ ಸ್ಮ ಸಂಸ್ಮರಣಾ ಪ್ರಬಂಧ ಸ್ಪರ್ಧೆ ಅಂತ ಒಂದು ನಡೀತಾ ಇತ್ತು. ನಿಮಗೆಲ್ಲ ಗೊತ್ತಿದೆ, ಹಾರೆಕೆರೆಯವರೇ, ಕೃಷಿ ಕುಟುಂಬದವರು. ಅವರ ಪಡೀಲು ಶಂಕರ ಭಟ್ರ ಎರಡನೇ ಮಗ ಅವರು ಹುಬ್ಬಳ್ಳಿ ಯೂನಿವರ್ಸಿಟಿಯಲ್ಲಿ, ಕಲ್ಕತ್ತಾದಲ್ಲಿ ಎಲ್ಲ ಯೂನಿವರ್ಸಿಟಿಯಲ್ಲಿ ವೈಸ್ ಚಾನ್ಸಲರ್ ಆಗಿ ಈಗ ರಿಟೈರ್ಡ್ ಆದವರು. ಅವರು ಸುಮಾರು ಒಂದು ಇಪ್ಪತ್ತು ವರ್ಷದ ಹಿಂದೆ ನಮ್ಮ ಕಾಲೇಜಿನಲ್ಲಿ ಒಂದು ಪ್ರಬಂಧ ಸ್ಪರ್ಧೆ ಮಾಡಬೇಕು ಅಂತ ಹೇಳೋ ದೃಷ್ಟಿಯಿಂದ ಒಂದು ದತ್ತಿ ನಿಧಿ ಇಟ್ಟಿದ್ರು. ಈ ಪ್ರಬಂಧ ಸ್ಪರ್ಧೆಯನ್ನು ನಾವು ಒಂದು ರಾಜ್ಯ ಮಟ್ಟಕ್ಕೆ ವಿಸ್ತಾರ ಮಾಡಬೇಕು ಅಂತ ಹೇಳುವ ನೆಲೆಯಲ್ಲಿ ಈ ವರ್ಷ ಅವರ ಒಪ್ಪಿಗೆಯನ್ನು ಪಡ್ಕೊಂಡು ಪಡೀಲು ಶಂಕರ ಭಟ್ರ ಸಂಸ್ಮರಣ ರಾಜ್ಯ ಮಟ್ಟದ ಪ್ರಬಂಧ ಸ್ಪರ್ಧೆಯನ್ನು ನಾವು ಏರ್ಪಡಿಸಿದ್ದೆವು. ಒಟ್ಟು ರಾಜ್ಯದಾದ್ಯಂತ ನೂರ ಇಪ್ಪತ್ತ ಏಳು ಪ್ರಬಂಧ ಸ್ಪರ್ಧೆಗಳು ಪ್ರಬಂಧಗಳು ಬಂದಿದೆ. ರಾಣಿಬೆನ್ನೂರು, ಚಿಕ್ಕಮಗಳೂರು, ಗದಗ, ರಾಯಚೂರು, ಮೈಸೂರು, ಧಾರವಾಡ, ಬೆಂಗಳೂರು, ಹೀಗೆ ಬೇರೆ ಬೇರೆ ಭಾಗದಿಂದ ನಮಗೆ ಸಂತೃಪ್ತಿ ಏನು ಅಂತ ಕೇಳಿದರೆ ಇವತ್ತಿಗೂ ಪ್ರಬಂಧ ಬರೆಯುವ ಆಸಕ್ತಿ ಇರುವ ಮಕ್ಕಳಿದ್ದಾರೆ ಅಂತ ಹೇಳುವಂಥದ್ದು ನಮಗೆ ಸ್ಪಷ್ಟ ಆಯಿತು. ಇನ್ನು ಬರುವ ವರ್ಷದಿಂದ ಇನ್ನೂ ಇದನ್ನು ವ್ಯಾಪಕವಾಗಿ ಒಂದು ಒಂದು ಸರಿಯಾದಂತಹ ವ್ಯವಸ್ಥೆಯಲ್ಲಿ ಮುನ್ನಡೆಸುವಂಥ ಕೆಲಸಗಳನ್ನು ಮಾಡ್ತೇವೆ. ನಾವು ರಾಜ್ಯ ಮಟ್ಟದ ಪ್ರಬಂಧ ಸ್ಪರ್ಧೆಗೆ ಕಾರಂತರ ಒಂದು ದೊಡ್ಡ ಏನು ಕಾದಂಬರಿ ಚೋಮನ ದುಡಿ, ಅದು ಚಲನಚಿತ್ರಲ್ಲಾಗಿ ಭಾರಿ ಹೆಸರುವಾಸಿಯಾದಂತಹ ಚೋಮನ ದುಡಿಯಿಂದ ಒಂದು ಪ್ರಬಂಧ ಸ್ಪರ್ಧೆಯನ್ನು ಆಯ್ಕೆ ಮಾಡಿದ್ದೆವು. ಚೋಮನ ದುಡಿಯಲ್ಲಿ ಸಾಮಾಜಿಕ ಸಾಮರಸ್ಯ ಅನ್ನುವಂತಹ ಒಂದು ವಿಷಯದಲ್ಲಿ ವಿದ್ಯಾರ್ಥಿಗಳು ಪ್ರಬಂಧವನ್ನು ಕೊಟ್ಟಿದ್ದಾರೆ. ಆ ಪ್ರಬಂಧದಲ್ಲಿ ಬೇರೆ ಬೇರೆ ಏನು ನಮ್ಮ ಉಪನ್ಯಾಸಕರು ಅದನ್ನು ವ್ಯಾಲ್ಯೂಯೇಷನ್ ಮಾಡಿ ಅದು ನಾಡ್ದು ಆ ದಿವಸ ಅದು ಇಪ್ಪತ್ತ ಒಂಬತ್ತನೇ ತಾರೀಕಿಗೆ ಮಂಗಳವಾರ ಬಹುಮಾನ ವಿತರಣಾ ಕಾರ್ಯಕ್ರಮ ನಡೀತದೆ ನಾಳೆ. ಈ ಕಾರ್ಯಕ್ರಮದ ಜೊತೆಗೆ ಶಿವರಾಮ ಕಾರಂತರನ್ನು ನಾನು ನೆನಪಿಸ್ಕೊಳ್ಬೇಕು. ಈ ಭಾಗಕ್ಕೆ ದೊಡ್ಡ ಹೆಸರು ಕೊಟ್ಟವರು, ಪುತ್ತೂರಿಗೆ ಒಂದು ದೊಡ್ಡ ಶಕ್ತಿಯಾಗಿದ್ದವರು. ಸಾಹಿತ್ಯ, ವಿಜ್ಞಾನ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ಭಾರಿ ಗಟ್ಟಿಯಾಗಿ ಅವರು ಮಾತಾಡಿದವರು. ಅಸ್ಪೃಶ್ಯತೆ ಇರಬಹುದು, ಉಪೇಕ್ಷಿತ ವರ್ಗದವರನ್ನು ಸಮಾಜದಿಂದ ದೂರ ಮಾಡುವಂತಹ ಆ ಕಾಲಘಟ್ಟದಲ್ಲಿ ಡಾಕ್ಟರ್ ಶಿವರಾಮ ಕಾರಂತರವರು ಇದೇ ಈ ಚೋಮನದುಡಿ, ಮಲೆಗಳಲ್ಲಿ ಮದುಮಗಳಿರ್ಬೋದು, ಇಂತಹ ನೂರಾರು ಕೃತಿಗಳನ್ನು ಅವರು ಇದು ಏನು ಬರೆದವರು ಕಾರಂತರವರು. ಹಾಗಾಗಿ ಕಾರಂತರ ಕುರಿತು ನಮ್ಮ ವಿದ್ಯಾರ್ಥಿಗಳು ಮತ್ತು ಸುತ್ತಮುತ್ತಲಿನವರೆಲ್ಲರೂ ಸ್ವಲ್ಪ ಅಧ್ಯಯನ ಮಾಡಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ನಾವು ಆ ದಿವಸ ಒಂದು ವಿಚಾರಗೋಷ್ಠಿಯನ್ನು ಇಟ್ಕೊಂಡಿದ್ದೇವೆ. ಈ ವಿಚಾರಗೋಷ್ಠಿಯಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಡಾಕ್ಟರ್ ತಾಳ್ತಾಜ ವಸಂತಕುಮಾರ್ ಅವರು ಕಾರಂತರ ಬಗ್ಗೆನೇ ಅವರು ಅಧ್ಯಯನ ಮಾಡಿದರು ವಿಶೇಷವಾಗಿ ಅವರು ವಿಚಾರಗೋಷ್ಠಿ ನಡೆಸಿಕೊಡ್ಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಎಂ ಎಲ್ ಸಿ ಆಗಿ, ಮಂತ್ರಿಯಾಗಿ, ಈಗ ಉಡುಪಿ ಲೋಕಸಭಾ ಕ್ಷೇತ್ರದ ಸದಸ್ಯರಾಗಿ ಕಾರ್ಯನಿರ್ವಹಿಸುತ್ತಿರುವಂಥ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ವಿಶೇಷವಾಗಿ ಆಗಮಿಸ್ತಾರೆ.
ಯಾಕೆಂದರೆ ಅವರು ಕೋಟಾದಲ್ಲಿ ಅವರು ಗ್ರಾಮ ಪಂಚಾಯತಿನ ಅಧ್ಯಕ್ಷರಾಗಿದ್ದಂತಹ ಸಂದರ್ಭದಲ್ಲಿ ಕೋಟಾದಲ್ಲಿ ಒಂದು ಗ್ರಾಮ ಪಂಚಾಯತೆ ಒಂದು ಹಣವನ್ನು ಸಂಗ್ರಹ ಮಾಡಿ ಕಾರಂತರ ಹೆಸರಿನಲ್ಲಿ ಒಂದು ಪ್ರಶಸ್ತಿ ಕೊಡುವಂತಹ ಒಂದು ಪರ್ಮನೆಂಟ್ ಆಗಿ ಪ್ರಶಸ್ತಿ ಕೊಡುವಂತಹ ಒಂದು ಕೆಲಸವನ್ನು ಕೋಟ ಶ್ರೀನಿವಾಸ ಪೂಜಾರಿ ಅವರು ಮಾಡಿದರು. ಜೊತೆಗೆ ಕಾರಂತರ ಥೀಮ್ ಪಾರ್ಕನ್ನು ಕೂಡ ಸರ್ಕಾರದಿಂದ ಅವರು ಮಾಡಿಸಿದಂತಹ ಕೆಲಸ ಮತ್ತು ಕಾರಂತರ ಕುರಿತಾಗಿ ತುಂಬ ಏನು ಕೆಲಸ ಮಾಡಿದಂತಹ ಕೋಟ ಶ್ರೀನಿವಾಸ ಪೂಜಾರಿ ಅವರು ಆ ದಿವಸ ಆಗಮಿಸ್ತಾರೆ. ಅದರ ಜೊತೆಗೆ ನಮ್ಮ ಜರ್ನಲಿಸಂ ವಿದ್ಯಾರ್ಥಿಗಳು ಚೋಮನದುಡಿಯ ಚಲನಚಿತ್ರದಲ್ಲಿ ನಟರಾಗಿ ಭಾಗವಹಿಸಿದಂಥ ಈ ಭಾಗದ ಪಡಾರು, ಕನ್ಯಾನ ಈ ಭಾಗದಲ್ಲಿ ಒಂದಷ್ಟು ಜನ ಅದರಲ್ಲಿ ನಟರಾಗಿ ಕೆಲಸ ಮಾಡಿದ್ರು. ಅವರನ್ನು ಹೋಗಿ ಮಾತನಾಡಿಸಿ ಅವರ ಒಂದು ಸಾಕ್ಷ್ಯಚಿತ್ರವನ್ನು, ಡಾಕ್ಯುಮೆಂಟರಿಯನ್ನು ಅವರು ಮಾಡಿದ್ದಾರೆ. ಅದನ್ನು ರಿಲೀಸ್ ಮಾಡುವಂಥ ಕಾರ್ಯಕ್ರಮ ನಾಳೆ ದಿವಸ ಬೆಳಗ್ಗೆ ಹತ್ತುವರೆ ಗಂಟೆಗೆ ನಡೀತದೆ. ಇದು ಒಂದು ಕಾರ್ಯಕ್ರಮ ಆದರೆ, ಎರಡನೇ ಕಾರ್ಯಕ್ರಮ ಡಾಕ್ಟರ್ ಶಿವರಾಮ ಕಾರಂತ ಅಧ್ಯಯನ ಕೇಂದ್ರ ಮತ್ತು ಕನ್ನಡ ಸಂಘದ ವತಿಯಿಂದ ಮತ್ತು ನಮ್ಮ ರಿಸರ್ಚ್ ಸೆಂಟರ್ ವತಿಯಿಂದ ಎರಡು ಅವಳಿ ಪ್ರಶಸ್ತಿಗಳನ್ನು ನಾವು ಒಂದು ಕಾಲೇಜು ಕೊಡ್ತಾ ಬಂದಿದ್ದೀವಿ. ಕಳೆದ ಅನೇಕ ವರ್ಷಗಳಿಂದ ಅದನ್ನು ಮಾಡ್ತಾ ಬಂದಿದ್ದೇವೆ ನಾವು. ಒಂದು ನಿರಂಜನ ಸಾಹಿತ್ಯ ಪ್ರಶಸ್ತಿ ಮತ್ತೊಂದು ಶ್ರೀ ಶಂಕರ ಸಾಹಿತ್ಯ ಪ್ರಶಸ್ತಿ. ನಾನು ನಿರಂಜನ ಸಾಹಿತ್ಯ ಪ್ರಶಸ್ತಿಯನ್ನು ಅದು ಏನು ಅಂತ ಒಂದು ಸ್ವಲ್ಪ ನಿಮಗೆ ಬ್ರೀಫ್ ಮಾಡುವಂತ ಪ್ರಯತ್ನ ಮಾಡ್ತೇನೆ. ಬೋಳಂತಕೋಡಿಯವರು ಇಲ್ಲಿ ಶಿವರಾಮ ಕಾರಂತ ಕನ್ನಡ ಸಂಘ, ಕರ್ನಾಟಕ ಸಂಘ ಅಂತೆಲ್ಲ ಕೆಲಸ ಮಾಡ್ತಾ, ನಿರಂಜನರು ನಿಮಗೆಲ್ಲ ಗೊತ್ತಿದೆ, ನಿರಂಜನರು ಅನುಪಮ ನಿರಂಜನರು ಇನ್ನೂ ಗೊತ್ತಿದೆ. ಅವರು ಪಕ್ಕದ ನಮ್ಮ ಸುಬ್ರಹ್ಮಣ್ಯದ ಕುರ್ಕುಂದದವರು ನಿರಂಜನರು. ಅವರು ಈ ಭಾಗದ ಭಾರಿ ಒಂದು ದೊಡ್ಡ ಸಾಹಿತಿ, ಚಿಂತಕರು, ಪ್ರಗತಿಪರ ಚಿಂತಕರು ಅವರು. ಅವರು ಅವರನ್ನು ಒಂದು ದೊಡ್ಡ ಮಟ್ಟಿನಲ್ಲಿ ಸಾರ್ವಜನಿಕವಾಗಿ ಸನ್ಮಾನಿಸಬೇಕು ಅಂತ ಹೇಳುವ ನೆಲೆಯಲ್ಲಿ ಬೋಳಂತಕೋಡಿಯವರು, ಅರ್ತಿಕಜೆಯವರು ಮತ್ತೆ ಎಲ್ಲರ ನೇತೃತ್ವದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಆಗಿ, ಅಭಿನಂದನಾ ಗ್ರಂಥ ಆಗಿ, ಅದರಲ್ಲಿ ಬಂದಂತಹ ಉಳಿದಂತಹ ಹಣವನ್ನು ನಿರಂಜನರಿಗೆ ಕೊಡಬೇಕು ಅಂತ ಬೋಳಂತಕೋಡಿಯವರು ಯೋಚನೆ ಮಾಡಿದರು. ಹಾಗೆ ನಿರಂಜನರಿಗೆ ಕೊಡುವಾಗ ನಿರಂಜನರನ್ನು ತಗೊಳ್ಳಿಲ್ಲ, ನನಗೆ ಬೇಡ ಅದು, ಅದನ್ನು ನೀವು ಮತ್ತೆ ಸಾಹಿತ್ಯ ಕ್ಷೇತ್ರಕ್ಕೆ ಹಾಕಿ ಅಂತ ಅವರು ಹೇಳಿದರು. ಬೋಳಂತಕೋಡಿಯವರು ಯೋಚನೆ ಮಾಡಿ ಮತ್ತೆ ಪುನಃ ನಾವು ಅದನ್ನು ಇದರಲ್ಲಿ ಮಾಡಲಿಕ್ಕಿಲ್ಲ, ನಾವು ನಿರಂಜನರ ಹೆಸರು ಶಾಶ್ವತವಾಗಿ ಉಳಿಬೇಕು ಅಂತ ಹೇಳುವ ದೃಷ್ಟಿಯಿಂದ ವಿವೇಕಾನಂದ ಕಾಲೇಜಿನಲ್ಲಿ ನಾವು ಶಿವರಾಮ ಕಾರಂತ ಅಧ್ಯಯನ ಕೇಂದ್ರದಲ್ಲಿ ಇದನ್ನು ಇಟ್ಟು ಪ್ರತಿ ವರ್ಷ ಅವರ ಹೆಸರಿನಲ್ಲಿ ಒಂದು ಪ್ರಶಸ್ತಿ ಕೊಡಬೇಕು ಅಂತ ಅವರು ಅಪೇಕ್ಷೆ ಪಟ್ಟ ಕಾರಣ ನಾವು ಎರಡು ಸಾವಿರ ಇಸವಿಯಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಬಂದಿದ್ದೇವೆ. ನಾವು ಕಾಲೇಜು ಕೂಡ ನಮಗೆ ನಿರಂಜನ ಸಾಹಿತ್ಯ ಕಾಲೇಜು ಸೇರಿಕೊಂಡೇ ನಾವು ಮಾಡುವಂಥದ್ದು. ಒಂದು ಪ್ರಶಸ್ತಿಯ ಮೊತ್ತ ಎಷ್ಟು ಅಂತ ಕೇಳಿದರೆ ಮೊತ್ತ ಸ್ವಲ್ಪ ಕಡಿಮೆ ಇರ್ಬೋದು. ಆದರೆ ಬೊಳಂತಗೋಡಿಯವರ ಒಂದು ಅಪೇಕ್ಷೆ, ಅವರ ಕೆಲಸಗಳು, ನಿರಂಜನರ ಕೆಲಸಗಳು ಮತ್ತು ನಾವು ಇಷ್ಟು ವರ್ಷ ನಾವು ಕೊಟ್ಟಂತಹ ಈ ಜನಗಳನ್ನು ನೋಡಿದರೆ ಈ ಪ್ರಶಸ್ತಿಗೆ ಒಂದು ದೊಡ್ಡ ಮೌಲ್ಯ ಇದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಕರ್ನಾಟಕದ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿ ಆಗಬೇಕು ಅಂತ ಅವರು ಅಪೇಕ್ಷೆ ಪಟ್ಟಿದ್ದರು ಬೊಳಂತಗೋಡಿಯವರು. ಅದೇ ರೀತಿ ನಾವು ಎರಡು ಸಾವಿರ ಇಸವಿಯಿಂದ ನಾವು ವ್ಯಾಸರಾಯ ಬಲ್ಲಾಳರು, ನಿಮ್ಮ ಕಾಗದದಲ್ಲಿ ನಾವು ಅದನ್ನು ಬರೆದಿದ್ದೇವೆ, ಎಲ್ಲರನ್ನು ಎಲ್ಲ ಹೆಸರನ್ನು ಹೇಳುವುದಿಲ್ಲ ನಾನು. ಯಶವಂತ ಚಿತ್ತ ಚಿತ್ತಾಲರು, ಎಸ್ ಎಲ್ ಭೈರಪ್ಪರು, ಅಮೃತ ಸೋಮೇಶ್ವರರು, ಏರಿಯ ಲಕ್ಷ್ಮೀನಾರಾಯಣರವರು, ನಾ ಮೊಗಸಾಲೆ, ಸುಬ್ರಾಯ ಚೊಕ್ಕಾಡಿ, ಮಾಲತಿ ಪಟ್ಟಣಶೆಟ್ಟಿ, ಬಿ ಎಸ್ ಅವಧಿ, ಸುಮಿತೀಂದ್ರ ನಾಡಿಗ, ಹೀಗೆ ರಾಜ್ಯದ ಒಳ್ಳೊಳ್ಳೆಯ ಏನು ಸಾಹಿತಿಗಳಿಗೆ ಅದು ಸೃಜನಾತ್ಮಕವಾದಂತಹ ಕ್ರಿಯೇಟಿವಿಟಿ ಇರುವಂತಹ ಮತ್ತು ಬಹು ಆಯಾಮಗಳಲ್ಲಿ ಬರೆದಂತಹ ಸಾಹಿತಿಗಳನ್ನು ಗುರುತಿಸುವಂತಹ ಕೆಲಸಗಳನ್ನು ನಾವು ಮಾಡಿದ್ದೇವೆ. ಕಳೆದ ವರ್ಷ ನಿಮಗೆ ನೆನಪಿರುವುದು ವಿ ಬಿ ಅರ್ತಿಕಜೆಯವರನ್ನು ನಾವು ಅಭಿನಂದಿಸಿದ್ವಿ. ಇದು ಎಷ್ಟರ ಮಟ್ಟಿಗೆ ಈ ನಿರಂಜನ ಪ್ರಶಸ್ತಿ ಒಂದು ಹೆಸರುವಾಸಿಯಾಗಿದೆ ಅಂದರೆ, ಪ್ರತಿ ವರ್ಷ ನಮಗೆ ಮಂಗಳೂರಿಂದ, ಬೆಂಗಳೂರಿಂದ, ಅಲ್ಲಿಂದ ಫೋನ್ ಬರ್ತದೆ, ನಿಮ್ಮ ನಿರಂಜನ ಪ್ರಶಸ್ತಿ ಯಾವಾಗ ಆಗ್ತದೆ ಅಂತ. ಅಂದರೆ ಆ ನಿರಂಜನ ಪ್ರಶಸ್ತಿಗೆ ಅಷ್ಟು ಮೌಲ್ಯ ಈಗ ಬಂದಿದೆ ಅಂತ ಹೇಳುವಂತಹವನ್ನು ನಿಮ್ಮ ಮುಂದೆ ಹಂಚಿಕೊಳ್ಳುವ ಪ್ರಯತ್ನ ಮಾಡ್ತೇನೆ. ಸೊ ಈ ಬಾರಿ ನಾವು ನಿರಂಜನ ಪ್ರಶಸ್ತಿಯನ್ನು ಒಬ್ಬ ವಿಶೇಷ ವ್ಯಕ್ತಿ, ಬೆಂಗಳೂರಿನ ಬಾಬು ಕೃಷ್ಣಮೂರ್ತಿಯವರಿಗೆ ನಾವು ಪ್ರದಾನ ಮಾಡಬೇಕು ಅಂತ ಒಂದು ನಾವೆಲ್ಲರೂ ಸರ್ವಾನುಮತದಿಂದ ಯೋಚನೆ ಮಾಡಿದ್ದೇವೆ. ಇನ್ನೊಂದು ಭಾಗ ಶಂಕರ ಸಾಹಿತ್ಯ ಪ್ರಶಸ್ತಿ. ಶಂಕರ ಸಾಹಿತ್ಯ ಪ್ರಶಸ್ತಿ ಕೂಡ ಅದು ನಮ್ಮ ಪುತ್ತೂರವರೇ, ಸಾಹಿತ್ಯ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದವರು ಡಾಕ್ಟರ್ ಸಿದ್ಧಮೂಲೆ ಶಂಕರನಾರಾಯಣ ಭಟ್ರು ಅಂತ ನೀವೆಲ್ಲ ಕೇಳಿರ್ಬೋದು. ಈ ಕಡೆ ನಮ್ಮ ಪೆರ್ಲಂಪಾಡಿ ಭಾಗದವರು, ಅವರು ಪ್ರಿನ್ಸಿಪಲ್ರಾಗಿ ರಿಟೈರ್ಡ್ ಆದವರು, ಈ ಭಾಗದ ಒಂದು ದೊಡ್ಡ ವಿದ್ವಾಂಸರು. ಅವರು ಗೋ ವಿಶ್ವಲೋಕ ಎನ್ನುವಂಥ ಪುಸ್ತಕವನ್ನು ಸಂಪಾದನೆ ಮಾಡಿ ಇಡೀ ಒಂದೆರಡು ಮೂರು ಭಾಷೆಗಳಲ್ಲಿ ಅದೀಗ ಟ್ರಾನ್ಸ್ಲೇಟ್ ಆಗ್ತಾ ಇದೆ. ಅವರು ಶಂಕರ ಭಗವತ್ಪಾದರ ಹೆಸರಿನಲ್ಲಿ ಒಂದು ಪ್ರಶಸ್ತಿ ಕೊಡಬೇಕು. ಆ ಪ್ರಶಸ್ತಿಗೆ ಮಾನದಂಡ ಏನು ಅಂತ ಕೇಳಿದರೆ, ವಿದ್ವತ್ ಕ್ಷೇತ್ರದಲ್ಲಿ ಯಾರು ಕೆಲಸ ಮಾಡಿದ್ದಾರೆ. ನಮ್ಮ ಭಾಗದಲ್ಲಿ ಈಗ ವಿದ್ವತ್ ವಿದ್ವಾಂಸರು ಅಂತ ಹೇಳುವವರು ಭಾರಿ ಕಡಿಮೆ. ಅನೇಕ ಸಾಹಿತ್ಯಗಳಿರ್ಬೋದು, ಆದರೆ ವಿದ್ವತ್ತು ಪೂರ್ಣವಾದಂತಹ ಸಾಹಿತ್ಯವನ್ನು ಅಭ್ಯಾಸ ಮಾಡಿ ಬರೆಯುವಂತಹ ಪ್ರವೃತ್ತಿಗಳು ತುಂಬ ಕಡಿಮೆ ಇರೋದ್ರಿಂದ ಅಂಥವರನ್ನು ಬೆಳೆಸಬೇಕು, ಗುರುತಿಸಬೇಕು ಅಂತ ಕಾರಣಕ್ಕೆ ಅದನ್ನು ಸ್ಥಾನೀಯವಾಗಿ ಸ್ಥಳೀಯವಾಗಿ ನಾವು ಅಂಥ ವಿದ್ವಾಂಸರನ್ನು ಗುರುತಿಸಬೇಕು ಅಂತ ಅಪೇಕ್ಷೆ ಪಟ್ಟ ಕಾರಣ ಎರಡು ಸಾವಿರದ ಒಂಬತ್ತನೆಯ ಇಸವಿಯಿಂದ ನಾವು ಶಂಕರ ಸಾಹಿತ್ಯ ಪ್ರಶಸ್ತಿಯನ್ನು ಕೊಡ್ತಾ ಬಂದಿದ್ದೇವೆ. ಪಾದೆಕಲ್ಲು ನರಸಿಂಹ ಭಟ್ರು, ಯು ಪಿ ಉಪಾಧ್ಯಾಯ, ಕಾಸರಗೋಡಿನ ಕೃಷ್ಣ ಭಟ್ರು, ಶಂಕರ ಸೋಮಯಾಜಿ, ವಿದ್ವಾನ್ ಉಮಾ ಉಮಾ ಉಮಾಕಾಂತ ಭಟ್ರು. ಕಳೆದ ವರ್ಷ ನಾವು ಮಿತ್ತೂರು ಸಂಪ್ರತಿಷ್ಠಾನ, ತಿಮ್ಮಪ್ಪಯ್ಯ ಭಟ್ ಸಂಪ್ರತಿಷ್ಠಾನಕ್ಕೆ ನಾವು ಈ ಪ್ರಶಸ್ತಿಯನ್ನು ಕೊಟ್ಟಿದ್ದೇವೆ. ಈ ಬಾರಿ ಮತ್ತೊಬ್ಬ ವಿಶೇಷ ವ್ಯಕ್ತಿ ನಮಗೆಲ್ಲರೂ ಗೊತ್ತಿರ್ಬೋದು ಅಂತ ಅಂದ್ಕೊಳ್ತೇನೆ ನಾನು. ನಮ್ಮದೇ ಪುತ್ತೂರಿನ ಭಾಗದ ನಿಡ್ಪಳ್ಳಿಯ ಪಕ್ಕದಲ್ಲಿರುವಂತಹ ಡಾಕ್ಟರ್ ಪಳ್ಳು ಸದಾಶಿವ ಭಟ್ಟರವರನ್ನು ನಾವು ಶಂಕರ ಸಾಹಿತ್ಯ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಬೇಕು ಅಂತ ಯೋಚನೆ ಮಾಡಿದ್ದೇವೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.